Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಗುರುವಾರದ ದಿನದ ವ್ಲಾಗು, ಒಂದು ಪುಟಾಣಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಫಿಲ್ಟರ್ ಚೇಂಜ್ ಮಾಡಬೇಕಿತ್ತು, ವಾಟರ್ ಫಿಲ್ಟ್ರದು. ಹಂಗಾಗಿ ಅವರನ್ನು ಕರೆಸಿದ್ವಿ. ಅವ್ರು ಬಂದು ಇವಾಗ ಫಿಲ್ಟರ್ನ ಚೇಂಜ್ ಮಾಡಿಕೊಡ್ತಾ ಇದ್ದಾರೆ. ತನು ಹೋಮ್ವರ್ಕ್ ಮಾಡ್ಕೋತಾ ಇದ್ದಾಳೆ.
ಫ್ರೆಂಡ್ಸ್, ಇಲ್ಲಿ ನೋಡಿ ಫಿಲ್ಟ್ರ್ ಯಾವ ಗತಿ ಆಗಿದೆ ನೋಡಿ, ಫುಲ್ಲು ಬ್ಲಾಕ್ ಆಗಿಬಿಟ್ಟಿದೆ. ಬೇರೆದು ಹಾಕೋದ್ರು ಫಿಲ್ಟ್ರು.
ಫ್ರೆಂಡ್ಸ್, ಹಬ್ಬದಿಂದ ಒಬ್ರಿಗೆ ಬಿಟ್ಟರೆ ಒಬ್ರಿಗೆ ಶೀತ, ಕೆಮ್ಮು, ಜ್ವರ ಎಲ್ಲ ಆಗ್ತಾಯಿತ್ತು. ಹಂಗಾಗಿ ವಾಟರ್ ಫಿಲ್ಟ್ರು ಕೂಡ ಚೇಂಜ್ ಮಾಡಿಸ್ಬೇಕಿತ್ತು. ಅದು ಕೂಡ ಡೇಟು ಎಕ್ಸ್ಪೈರ್ ಆಗಿತ್ತು. ಹಂಗಾಗಿ ಅವ್ರಿಗೆ ಫೋನ್ ಮಾಡಿದ್ವಿ, ಅವ್ರು ಬರಲಿಲ್ಲ. ಕೊನೆಗೆ ನನ್ನ ಹಸ್ಬೆಂಡೇ ಹೋಗಿ ಶಾಪ್ ಹತ್ರನೇ ಹೋಗಿ ಹೇಳಿ ಬಂದರು. ಆಮೇಲೆ ಬಂದು ಇವಾಗ ಚೇಂಜ್ ಮಾಡಿಕೊಟ್ಟು ಹೋದರು. 300 ರುಪೀಸ್ ತೊಗೊಂಡ್ರು. ಸ್ವಲ್ಪ ಫಿಲ್ಟ್ರೆಲ್ಲ ಕ್ಲೀನ್ ಮಾಡಿ, ಹಾಗೆಯೇ ವಾಟರ್ ಫಿಲ್ಟ್ರೆಲ್ಲ ಚೇಂಜ್ ಮಾಡಿಕೊಟ್ರು. ಸೊ ಅದಾದಮೇಲೆ ತನು ಸ್ವಲ್ಪ ಕಂಪ್ಯೂಟರಲ್ಲಿ ವರ್ಕ್ ಮಾಡ್ಕೋತಾ ಇದ್ದಾಳೆ. ಪ್ರಾಕ್ಟಿಕಲ್ ಇತ್ತು ಅವಳಿಗೆ, ಹಂಗಾಗಿ ಅದನ್ನು ಮಾಡ್ಕೋತಾ ಇದ್ಲು. ನಾನು ಮಲ್ಕೊಂಡಿದ್ದೆ. ಹಂಗೆ ಗಂಟೆಯಲ್ಲೇ 9 ಗಂಟೆ ಆಗಿತ್ತು. ನನ್ನ ಹಸ್ಬೆಂಡಿಗೆ ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಹಸ್ಬೆಂಡ್ ಆಮೇಲೆ ಚಿಕನ್ ತೊಗೊಬಂದರು. ಹಬ್ಬದಿಂದ ಅಂದರೆ ನಾನ್ ವೆಜ್ ಮಾಡೇ ಇರಲಿಲ್ಲ. ತನುಗೆ ಚಿಕನ್ ಬೇಕು ಅಂತ ಆಸೆ ಪಟ್ಲು ಅಂತೇಳಿ ತೊಗೊಬಂದರು. ನನಗಂತೂ ಮಾಡೋಕ್ಕೆ ಕೂಡ ಇಂಟ್ರೆಸ್ಟ್ ಇರಲಿಲ್ಲ. ಆದರೂ ಆಸೆ ಪಟ್ಟಿದ್ದಾಳಲ್ಲ ಅಂತೇಳ್ಬಿಟ್ಟು ಸಿಂಪಲ್ಲಾಗಿ ಮಸ್ಸೊಪ್ಪು ಸಾಂಬಾರಿಗೆ ನಂಚ್ಕೊಳಕ್ಕಾಗುತ್ತೆ ಅಂತೇಳ್ಬಿಟ್ಟು ನಾನು ಪೆಪ್ಪರ್ ಫ್ರೈ ಥರ ಮಾಡಿದೆ. ಯಾಕೋ ನನಗೆ ಬೇರೆ ಹುಷಾರಿಲ್ಲ, ತನುಗೂ ಹುಷಾರಿಲ್ಲ, ನನ್ನ ಹಸ್ಬೆಂಡ್ಗೂ ಅಷ್ಟೊಂದು ಅವ್ರಿಗೂ ಹುಷಾರಿಲ್ಲ. ಒಬ್ರಿಗೆ ಬಿಟ್ಟರೆ ಒಬ್ಬರಿಗೆ ಒಂಥರ ಸ್ವಲ್ಪ ಮನಸ್ಸು ಕೂಡ ಸರಿ ಇರಲಿಲ್ಲ, ಏನು ಮಾಡೋಕ್ಕೂ ಮೂಡಿರಲಿಲ್ಲ, ಆ ರೀತಿ ಆಗಿತ್ತು. ಸರಿ, ಆಮೇಲೆ ತೊಗೊಂಬಂದಿದ್ದಾರಲ್ಲ ಇನ್ನೇನು ಮಾಡೋದು ಅಂತೇಳಿ 9:15 9:30ಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕಿ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ, ಅದಾದಮೇಲೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಕುಟ್ಬಿಟ್ಟು ಪೇಸ್ಟ್ ಮಾಡಿಕೊಂಡು ಹಾಕಿದ್ದೀನಿ. ಈಗ ಅದನ್ನು ಕೂಡ ಚೆನ್ನಾಗಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಪೆಪ್ಪರ್ ಒಂದು ಟೇಬಲ್ ಸ್ಪೂನಷ್ಟು ಪೆಪ್ಪರ್ನ ಕುಟ್ಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಮನೇಲಿ ನಾವು ಕುಟ್ಟಿ ಪುಡಿ ಮಾಡಿ ಹಾಕ್ತೀವಲ್ವ ಪೆಪ್ಪರ್, ಅದು ಸ್ವಲ್ಪ ಸ್ಟ್ರಾಂಗಾಗಿ ಚೆನ್ನಾಗಿರುತ್ತೆ. ಶಾಪಿಂದಾದರೆ ಎಷ್ಟೊಂದು ಸ್ಟ್ರಾಂಗಾಗಿರಲ್ಲ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ ಇವಾಗ ತೊಳೆದಿಟ್ಕೊಂಡಂಥ ಚಿಕನ್ನು ಇದನ್ನು ಸೇರಿಸ್ತಾ ಇದ್ದೀನಿ. ಚಿಕನ್ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಈ ಫ್ರೈಯಿಂಗ್ ಪ್ಯಾನು ನಾನು ಡಿಮಾರ್ಟಲ್ಲಿ ತೊಗೊಂಡಿದ್ನಲ್ಲ, ಅದು ಸ್ವಲ್ಪ ಅಗಲ ಜಾಸ್ತಿ ಇದೆ. ಇದು ಇದಕ್ಕೆ ತಕ್ಕಾಗಿರುವಂಥ ಲಿಡ್ಡೇ ಇಲ್ಲ ನಮ್ಮ ಮನೇಲಿ. ಅಂದರೆ ಈ ಸೈಜಿಗೆ ಆಗೋದು. ಇದಕ್ಕಿಂತ ಚಿಕ್ಕ ಚಿಕ್ಕದಿದೆ, ಇಲ್ಲ ಇದಕ್ಕಿಂತ ತುಂಬ ದೊಡ್ಡದಾಗಿರೋದಿದೆ. ಅದು ಮುಚ್ಚೋದಕ್ಕೂ ಕೂಡ ಸರಿಯಾಗಲ್ಲ ಅಂತೇಳ್ಬಿಟ್ಟು ನಾನು ಮುಚ್ಚಲೇ ಇಲ್ಲ, ಹಾಗೆಯೇ ಓಪನಲ್ಲೇ ಬೇಯಿಸ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಲೇಟೇ ಆಯಿತು ಅಂತ ಹೇಳ್ಬೋದು. ಇವಾಗೆಲ್ಲ ಒಟ್ಟು ಮಾಡಿಕೊಂಡು ಇದಕ್ಕೊಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಚಿಕನ್ ಬೇಯಬೇಕಲ್ವ, ಹಾಗಾಗಿ ಒಂದು ಲೋಟದಷ್ಟು ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ.
ಚಿಕನೆಲ್ಲ ಇವಾಗ ಬೆಂದಿದೆ. ಒಂದು 20-25 ನಿಮಿಷ ಬಿಟ್ಬಿಟ್ಟೆ. ಚಿಕನೆಲ್ಲ ಬೆಂದು ನೀರೆಲ್ಲ ಚೆನ್ನಾಗಿ ಡ್ರೈ ಆಗಿದೆ ನೋಡಿ. ಈಗ ಡ್ರೈ ಆಗಿಬಿಟ್ಟು ಈಗ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ಹುಳಿ ಬೇಕಾಗುತ್ತೆ. ಒಂದು ಸ್ವಲ್ಪ ನಿಂಬೆಹಣ್ಣು ಹುಳಿ ಹಾಕಿ ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಂದರೆ ಇದಕ್ಕೆ ನೀವು ಗರಂ ಮಸಾಲ ಕೂಡ ಸೇರಿಸ್ಕೊಬೋದು. ನಾನೇನು ಗರಂ ಮಸಾಲೆ ಏನೂ ಹಾಕ್ತಾಯಿಲ್ಲ, ಜಸ್ಟು ಸ್ವಲ್ಪ ನಿಂಬೆ ಹುಳಿ ಮಾತ್ರ ಸೇರಿಸಿ ಲಾಸ್ಟಲ್ಲಿ ಚೂರು ಪೆಪ್ಪರ್ ಪೌಡರು, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅಷ್ಟು ಹಾಕಿದ್ರೆ ಪೆಪ್ಪರ್ ಡ್ರೈ ಅಂತೂ ರೆಡಿ ಆಗುತ್ತೆ. ಅದು ಇವತ್ತು ನಾನು ಮಸೊಪ್ಪು ಸಾಂಬಾರು ಮಾಡಿದ್ನಲ್ವ, ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ರಸಮ್ ಮಾಡಿದಾಗ, ಬೇಳೆ ಸಾರು ಮಾಡಿದಾಗ ಈ ರೀತಿ ಪೆಪ್ಪರ್ ಡ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂಥರ ಬಾಯಿ ನಾಲ್ಗೆಗೆ ರುಚಿ ಕೊಡುತ್ತೆ. ಇವಾಗ ಪೆಪ್ಪರ್ ಡ್ರೈ ಕೂಡ ಇನ್ನೇನು ರೆಡಿ ಆಗ್ತಾ ಬಂತು. ಹಾಗೆ ಹೇಳಿದ್ನಲ್ಲ ಫ್ರೆಂಡ್ಸು, ಆವತ್ತಿಂದ ಅಂದರೆ ಹಬ್ಬದಲ್ಲಿ ಸ್ವಲ್ಪ ಕಡಲೆಕಾಯಿ, ಗೆಣಸು ಇದೆಲ್ಲ ತಿಂದು ಒಂಚೂರು ಥ್ರೋಟ್ ಇನ್ಫೆಕ್ಷನ್ ಆಗಿಬಿಡ್ತು. ಥ್ರೋಟ್ ಇನ್ಫೆಕ್ಷನ್ ಆಗಿ ಶೀತ ಆಯಿತು. ಶೀತ ಆಗಿ ಅದು ಮೂರು ಜನಕ್ಕೂ ಒಟ್ಟೊಟ್ಟಿಗೆ ಹುಷಾರಿಲ್ದಂಗೆ ಆಗ್ಬಿಡ್ತು. ಹಂಗಾಗಿ ಮನೇಲಿ ಸ್ವಲ್ಪ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ. ಎಲ್ಲ ಕೆಮ್ಕೊಂಡು ಸೀನ್ಕೊಂಡು ಹಿಂಸೆ ಆಗ್ಬಿಡ್ತು. ಕೊನೆ ಫೈನಲಿ ಹಾಸ್ಪಿಟಲಿಗೆ ಕೂಡ ಹೋಗಿ ಬಂದ್ವಿ. ಇವತ್ತು ಸ್ವಲ್ಪ ಥ್ರೋಟೆಲ್ಲ ಕರೆಕ್ಟಾಗಿ ಆಗಿದೆ ಅಂತ ಅನ್ನಿಸ್ತು ನನಗೆ. ಹಂಗಾಗಿ ವೀಡಿಯೋನ ಡಬ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ನನಗೆ ಲೆಂತಿ ವೀಡಿಯೋಸ್ ಕೂಡ ಹಾಕೋಕ್ಕಾಗಿಲ್ಲ. ಸಂಕ್ರಾಂತಿ ಹಬ್ಬದ ವೀಡಿಯೋ ಎಲ್ಲ ನಾನು ನಿನ್ನೆ ರಾಮ ಪ್ರತಿಷ್ಠಾಪನೆ ಆಯ್ತಲ್ವ, ಅವತ್ತು ವ್ಲಾಗ್ ಮಾಡಿದ್ದೀನಿ, ನಿನ್ನೆ ವ್ಲಾಗ್ ಮಾಡಿದ್ದೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಯವಿಟ್ಟು ಯಾರು ಬೇಜಾರಾಗಬೇಡಿ, ಸಪೋರ್ಟ್ ಮಾಡ್ತಾಯಿರಿ ನನ್ನ ಚಾನಲ್ಗೆ. ಹಾಗೆ ಈ ವ್ಲಾಗ್ ಇಷ್ಟ ಆದರೂ ಕೂಡ ಪ್ಲೀಸ್ ಲೈಕ್ ಮಾಡಿ. ಓಕೆ, ಇವಾಗ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ರೆಡಿ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಾನೇ ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತು ಸ್ಟವ್ ಮೇಲೆ ಬಿಟ್ಟೆ, ಫುಲ್ಲು ಡ್ರೈ ಥರ ಆಗಿಬಿಡಲಿ ಅಂತೇಳಿ, ಚೆನ್ನಾಗಿರುತ್ತೆ ತಿನ್ನೋಕ್ಕಂತೇಳಿ. ಪೆಪ್ಪರ್ ಡ್ರೈ ಅಂತೂ ರೆಡಿ ಆಯಿತು, ಚಿಕನ್ ಪೆಪ್ಪರ್ ಡ್ರೈ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಅತ್ಲಾಗ ಸಿಂಪಲಾಗಿ ಈ ರೀತಿ ಮಾಡಿದ್ದೀನಿ. ನೋಡೋಕ್ಕೂ ಕೂಡ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಚೆನ್ನಾಗಾಗಿತ್ತು. ಶೀತ ಥರ ಎಲ್ಲ ಆಗಿತ್ತು, ಅದರಲ್ಲೂ ಏನಾದ್ರು ತಿನ್ನಬೇಕು ಅನ್ನಿಸ್ತು ಅನ್ನೋ ಹೊತ್ತಿಗೆ ತನೂನು ಕೇಳಿದ್ಲಲ್ಲ ಅಂತೇಳಿ ಮಾಡಿದೆ. ಫೈನಲಿ ಈಗ ಊಟ ಮಾಡ್ತಾಯಿದ್ದೀವಿ. ಇಷ್ಟೇ ಇವತ್ತಿನ ವ್ಲಾಗು. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.